ಮಾತು ಬೆಳ್ಳಿ ಮೌನ ಬಂಗಾರ ಎಂಬ ಗಾದೆಯಿದೆ. ಮೌನ ಬಂಗಾರ ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ. ಪ್ರಪಂಚದಲ್ಲಿ ಮೌನಕ್ಕೆ, ನಿಶ್ಶಬ್ದ ವಾತಾವರಣಕ್ಕೆ ತನ್ನದೇ ಆದ ಸ್ಥಾನಮಾನವಿದೆ. ಮೌನಕ್ಕೂ ಶಾಂತತೆಗೂ ಸಂಬಂಧವಿದೆ. ನಾವು ನಮ್ಮ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡು ಬೇಡದ ನಕಾರಾತ್ಮಕ ಆಲೋಚನೆಗಳನ್ನು ನಿಲ್ಲಿಸಿ ಶಾಂತಿಯನ್ನು ಅನುಭವಿಸಬಹುದು. ಮನಸ್ಸು ಪ್ರಕ್ಷುಬ್ಧತೆಯಿಂದ ಪಾರಾಗಿ ಸಂಪೂರ್ಣ ಆವೇಗರಹಿತ ಸ್ಥಿತಿಯನ್ನು ಅನುಭವಿಸಲು ಶುಭ್ರವಾದ ಸಕಾರಾತ್ಮಕ ಆಲೋಚನೆ ಮಾಡುವುದನ್ನು ರೂಢಿಸಿಕೊಳ್ಳಬೇಕು. ಮೌನವನ್ನು ನಾವು ನಮ್ಮೊಳಗೆ ಕಾಣಬೇಕೇ ಹೊರತು ಹೊರಗಲ್ಲ. ನಿಶ್ಶಬ್ದ ಪರಿಸರ ಏಕಾಗ್ರತೆಗೆ ಬಹಳ ಮುಖ್ಯ. ಒಬ್ಬ ವಿಜ್ಞಾನಿ ತನ್ನ ಪ್ರಯೋಗದಲ್ಲಿ ತೊಡಗಿರುವಾಗ, ಗೃಹಿಣಿ ಗೃಹ ಕೃತ್ಯದಲ್ಲಿ ಮುಳುಗಿರುವಾಗ, ವಿದ್ಯಾರ್ಥಿ ವ್ಯಾಸಂಗದಲ್ಲಿ ತೊಡಗಿರುವಾಗ ಹಾಗೂ ಒಬ್ಬ ಕಾರ್ಮಿಕ ತನ್ನ ಕೆಲಸದಲ್ಲಿ ತೊಡಗಿರುವಾಗ ನಿಶ್ಶಬ್ದ ಪರಿಸರ ಬಹಳ ಅನುಕೂಲಕರ ಪರಿಣಾಮ ಬೀರುವುದು. ಸಕಾರಾತ್ಮಕ ಕನಸುಗಳು, ಕಲ್ಪನೆಗಳು ಇಂತಹ ನಿಶ್ಶಬ್ದಕ್ಕೆ ಪೂರಕವಾಗಿವೆ. ಮಾತನಾಡುವುದೇ ಸರಿಯಲ್ಲ ಎಂದು ನಾವು ಹೇಳುವುದಿಲ್ಲ. ಮಾತುಗಳನ್ನಾಡುವಾಗ ಆವೇಗಕ್ಕೊಳಗಾಗದೆ ಒಂದು ಇತಿಮಿತಿಯಲ್ಲಿದ್ದರೆ ಮಾತು ಸಹ ಒಳ್ಳೆಯದೇ. ಸಂಗತಿಗಳನ್ನು ಗ್ರಹಿಸಲು ನಿಶ್ಶಬ್ದ ವಾತಾವರಣ ಬಹಳ ಅನುಕೂಲಕರ. ಇದರಿಂದ ನಿರ್ಧಾರ ತೆಗೆದುಕೊಳ್ಳುವುದು ಸುಲಭ. ಶಾಂತಿಪ್ರಿಯತೆ ಮಾನವರ ಸಹಜ ಪ್ರಕೃತಿ. ಇದು ನಮ್ಮ ಸಂಸ್ಕಾರವನ್ನು ಸಹ ಬದಲಿಸಬಲ್ಲದು. ನಮ್ಮ ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥದ್ದು. ಶಾಂತಿ ಮನುಷ್ಯರಿಗೆ ಮಾತ್ರವಲ್ಲ, ಸಕಲ ಪ್ರಾಣಿಕೋಟಿಗಳ ಅವಶ್ಯಕತೆಯಾಗಿದೆ. ಈ ದಿಶೆಯಲ್ಲಿ ನೀವು ನಿಜವಾಗಿಯೂ ಕಾರ್ಯೋನ್ಮುಖರಾಗಬೇಕು. ಪ್ರತಿದಿನ ಒಂದು ನಿಗದಿತ ವೇಳೆಯನ್ನು ಗೊತ್ತುಪಡಿಸಿ ಆ ಸಮಯದಲ್ಲಿ ಸಂಪೂರ್ಣ ಮೌನದಿಂದಿರಿ. ನಮ್ಮ ಚೈತನ್ಯದ ಬಹುಪಾಲು ವ್ಯರ್ಥ ಸಂಭಾಷಣೆಯಲ್ಲಿ ನಾಶವಾಗುತ್ತಿದೆ. ಇದರಿಂದ ನಿಮ್ಮ ಮಾತಿನ ಚಟ ಕಡಿಮೆಯಾಗಿ ಆಡುವ ಮಾತುಗಳು ತೂಕವಾಗಿಯೂ ಸಿಹಿಯಾಗಿಯೂ ಇರುತ್ತದೆ.